ಒಂದು ಆನೆಗೆ ಮದ ಹಿಡಿದ್ರೆ ತಾನು ಏನು ಮಾಡ್ತಾ ಇದ್ದೀನಿ ಅಂತ ಆನೆಗೆ ಗೊತ್ತೇ ಆಗಲ್ಲ. ಪಾಕಿಸ್ತಾನ ಪಾಕ್ ಪ್ರಧಾನಿ ಇದೀಗ ಮದ ಹಿಡಿದಿರೋ ಹುಚ್ಚು ಆನೆ ರೀತಿಯೇ ಆಗ್ಬಿಟ್ಟಿದ್ದಾನೆ. ಯಾಕಂದ್ರೆ ಟೆರರಿಸಂನ ಸಾಕಿ ಬೆಳೆಸ್ತಿರೋ ಪಾಕಿಸ್ತಾನ ಯಾವಾಗಲೂ ಬೇರೆ ದೇಶಗಳ ಮೇಲೆ ಬಾಂಬ್ ಬ್ಲಾಸ್ಟ್ ಮಾಡ್ತಾ ಇತ್ತು. ಆದರೆ ಇದೀಗ ತಲೆ ಕೆಟ್ಟು ತನ್ನ ಮೇಲೆ ಬಾಂಬನ್ನ ಬ್ಲಾಸ್ಟ್ ಮಾಡ್ತಾ ಇದೆ. ತನ್ನದೇ ಪ್ರಜೆಗಳನ್ನ ಹಿಂಸಾಕೂಪಕ್ಕೆ ತಳ್ಳಿದೆ. ಫ್ರೀಡಂ ಬೇಕು ಅಂದವರನ್ನ ಗುಂಡಿಟ್ಟು ಕೊಲೆ ಮಾಡ್ತಾ ಇದೆ. ಹಾಗಾದ್ರೆ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಏನಾಗ್ತಾ ಇದೆ, ಕಾರಣ ಏನು? ಈ ಸ್ಟೋರಿ ನೋಡಿ.
ಪಾಕ್ ಆಕ್ರಮಿತ ಪ್ರದೇಶದಲ್ಲಿ ಸೃಷ್ಟಿ ಆಯಿತು ಅರಾಜಕತೆ. ಪಿಒಕೆಯಲ್ಲಿ ಪಾಕಿಸ್ತಾನಿ ಸೇನೆಯಿಂದ ನರಮೇಧ. ಹಿಂಸಾತ್ಮಕ ಘರ್ಷಣೆಯಲ್ಲಿ ಅಮಾಯಕರ ಹತ್ಯಾಕಾಂಡ. ನೇಪಾಳದಂತೆ ಪಾಕಿಸ್ತಾನದಲ್ಲೂ ಜೆನ್ ಝಿ ಕಿಚ್ಚು. ಇಡೀ ವಿಶ್ವದ ಶಾಂತಿಗೆ ಭಂಗ ತರೋ ಪಾಪಿ ಪಾಕಿಸ್ತಾನದಲ್ಲೇ ಅಶಾಂತಿ ರೌದ್ರ ನರ್ತನವಾಡ್ತಿದೆ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ವಿವಿಧ ಬೇಡಿಕೆಗಳನ್ನ ಈಡೇರಿಸಿ ಅಂತ ನಡೆಸ್ತಿರೋ ಪ್ರತಿಭಟನೆಯಲ್ಲಿ ಅಮಾಯಕರು ದಾರುಣವಾಗಿ ಸಾವಿಗೀಡಾಗ್ತಿದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರು, ಮಹಿಳೆಯರ ಸ್ಥಿತಿ ಅತಂತ್ರವಾಗಿದೆ. ಪಾಕಿಸ್ತಾನ ಮಿಲಿಟರಿಯ ಅತಿರೇಕಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದ್ದು, ಪಿಒಕೆ ಅಕ್ಷರಶಃ ಸ್ತಬ್ಧವಾಗಿದೆ. ಮೂರನೇ ದಿನಕ್ಕೆ ಕಾಲಿಟ್ಟ ಹಿಂಸಾಚಾರದ ಪರಿಣಾಮ ಪಿಒಕೆಯ ಯುವ ಪ್ರತಿಭಟನಾಕಾರರು ದಡಿಯಾಲ್ನಲ್ಲಿ ಸೇನಾಧಿಕಾರಿಗಳ ಜೊತೆ ಘರ್ಷಣೆ ನಡೆಸಿದ್ರು. ಆದ್ರೆ ಪ್ರತಿಭಟನಾಕಾರರನ್ನ ಹತ್ತಿಕ್ಕಲು ಶರೀಫ್ ಸರ್ಕಾರ ಸಾವಿರಾರು ಹೆಚ್ಚುವರಿ ಸೈನಿಕರನ್ನ ನೇಮಿಸಿದೆ. ಘರ್ಷಣೆ ತಾರಕಕ್ಕೇರಿ ಮುಜಫರ್ಬಾದ್ನಲ್ಲಿ 5, ಧೀರ್ಕೋಟ್ನಲ್ಲಿ 5 ಮತ್ತು ದಡಿಯಾಲ್ನಲ್ಲಿ 2 ಪ್ರತಿಭಟನಾಕಾರರನ್ನ ಪಾಕ್ ಸೇನಾಪಡೆ ಗುಂಡಿಕ್ಕಿ ಕೊಂದಿವೆ. ಘರ್ಷಣೆ ವೇಳೆ 3 ಪೊಲೀಸು ಸಿಬ್ಬಂದಿ ಕೂಡ ಸಾವನ್ನಪ್ಪಿದ್ದಾರೆ. ಬೇಕಾಬಿಟ್ಟಿ ದಾಳಿ ನಡೆಸುತ್ತಿರೋ ಪಾಕ್ ದಾಳಿಗೆ 200ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಹಲವರ ಸ್ಥಿತಿ ಗಂಭೀರವಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಹಾಗಾದ್ರೆ ಪಿಒಕೆ ಪ್ರತಿಭಟನಾಕಾರರ ಬೇಡಿಕೆಗಳೇನು ಅನ್ನೋದನ್ನ ನೋಡುವುದಾದ್ರೆ, ಪಿಒಕೆ ಜೆನ್ಸಿ ಬೇಡಿಕೆಗಳೇನು? ಪಿಒಕೆಯಲ್ಲಿರೋ 12 ವಿಧಾನಸಭಾ ಸ್ಥಾನಗಳನ್ನ ರದ್ದುಗೊಳಿಸಬೇಕು. ಕಾಶ್ಮೀರಿ ನಿರಾಶ್ರಿತರಿಗೆ ಮೀಸಲಾಗಿರುವ 12 ವಿಧಾನಸಭಾ ಸ್ಥಾನಗಳು, ತೆರಿಗೆ ವಿನಾಯಿತಿ, ಹಿಟ್ಟು ಮತ್ತು ವಿದ್ಯುತ್ ಮೇಲಿನ ಸಬ್ಸಿಡಿಗಳು, ಅಭಿವೃದ್ಧಿ ಯೋಜನೆಗಳನ್ನ ತ್ವರಿತವಾಗಿ ಪೂರ್ಣಗೊಳಿಸಬೇಕು. ಇದಕ್ಕೂ ಮೊದಲು ಪಾಕ್ ಸೇನೆ ಖೈಬರ್ ಪಖ್ತುನ್ಖ್ವಾ ಪ್ರಾಂತ್ಯದಲ್ಲಿ ಚೈನಾ ನಿರ್ಮಿತ ಮಿಸೈಲ್ಗಳನ್ನ ಉಡಾಯಿಸಿತ್ತು. ದುರಂತದಲ್ಲಿ 30 ಮಂದಿ ದಾರುಣ ಸಾವನ್ನಪ್ಪಿದ್ರು.
ಈ ದುರಂತದ ಬಳಿಕ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ತಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತ ಸೆಪ್ಟೆಂಬರ್ 29ರಂದು ಪಿಒಕೆ ವಾಸಿಗಳು ಪ್ರತಿಭಟನೆಯನ್ನ ಆರಂಭಿಸಿದ್ರು. ದಿನದಿಂದ ದಿನಕ್ಕೆ ಪಾಕ್ ಸೇನೆ ಅಮಾಯಕರನ್ನ ಬಲಿ ಪಡಿತಿದೆ. ಪಿಒಕೆಯ ಜನರಿಗೆ ನಿತ್ಯ ನರಕ ದರ್ಶನವಾಗ್ತಿದೆ. ಅಕ್ಷರಶಃ ಪಿಒಕೆ ಕಂಪ್ಲೀಟ್ ಶಟ್ ಡೌನ್ ಆಗಿದೆ. ಇಂಟರ್ನೆಟ್, ಲ್ಯಾಂಡ್ ಲೈನ್, ಮೊಬೈಲ್ ಸೇವೆಗಳನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿದೆ. ನಮ್ಮ ಜಾಗವನ್ನ ನಮಗೆ ಕೊಟ್ಬಿಡಿ, ನಮ್ಮ ಸ್ವಾತಂತ್ರ್ಯ ಬೇಕು, ನಮಗೆ ಪಾಪಿ ಪಾಕಿಸ್ತಾನದ ಜೊತೆ ಇರೋಕ್ಕಾಗಲ್ಲ ಅಂತ ರೊಚ್ಚಿಗೆದ್ದಿರೋ ಜನ ಪಾಕ್ ಅಧಿಕಾರಿಗಳೇ ಎಚ್ಚರದಿಂದಿರಿ, ನಾವೇ ನಿಮ್ಮ ನಾಶ, ನಮ್ಮಿಂದಲೇ ನಿಮ್ಮ ಸರ್ವನಾಶ, ಕಾಶ್ಮೀರ ನಮ್ಮದು, ಕಾಶ್ಮೀರದ ಭವಿಷ್ಯವನ್ನ ನಾವೇ ನಿರ್ಧರಿಸ್ತೀವಿ ಅಂತ ಸಿಡಿದೆದ್ದಿದ್ದಾರೆ. ಇತ್ತ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಪ್ರಧಾನಿ ಶೆಹಬಾಜ್ ಶರೀಫ್ ಸಂಧಾನ ಸಮಿತಿ ರಚನೆಗೆ ಮುಂದಾಗಿದ್ದಾನೆ. Divyalata Mudigere, news desk, guarantee news.